ಓಂ ಶಾಂತಿ. ಮುರಳಿಯ ದಿನಾಂಕ 28/6/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಉನ್ನತಿಗಾಗಿ ಪ್ರತಿನಿತ್ಯ ರಾತ್ರಿ ಮಲಗುವ ಮುನ್ನ ತಮ್ಮ ಲೆಕ್ಕಾಚಾರವನ್ನು ನೋಡಿಕೊಳ್ಳಿ, ಪರೀಕ್ಷಿಸಿಕೊಳ್ಳಿ. ನಾವು ಪೂರ್ತಿ ದಿನದಲ್ಲಿ ಯಾರಿಗೂ ದುಃಖ ಕೊಡಲಿಲ್ಲವಾ? ಪ್ರಶ್ನೆ: ಮಹಾನ್ ಸೌಭಾಗ್ಯಶಾಲಿ ಮಕ್ಕಳಲ್ಲಿ ಯಾವ ಧೈರ್ಯ ಅಥವಾ ಸಾಹಸವಿರುವುದು? ಉತ್ತರ: ಯಾರು ಮಹಾನ್ ಸೌಭಾಗ್ಯಶಾಲಿಗಳಾಗಿರುತ್ತಾರೆ ಅವರು ಸ್ತ್ರೀ ಪುರುಷರು ಜೊತೆಯಲ್ಲಿದ್ದರೂ ಸಹ ಸಹೋದರರಾಗಿ ಇರುತ್ತಾರೆ. ಸ್ತ್ರೀ ಪುರುಷ ಎಂಬ ಅಭಿಮಾನವೂ ಇರುವುದಿಲ್ಲ. ಪಕ್ಕಾ ನಿಶ್ಚಯ ಬುದ್ಧಿ ಉಳ್ಳವರಾಗಿರುತ್ತಾರೆ. ಮಹಾನ್ ಸೌಭಾಗ್ಯಶಾಲಿ ಮಕ್ಕಳು ತಕ್ಷಣ ತಿಳಿದುಕೊಳ್ಳುತ್ತಾರೆ, ನಾವು ಸಹ ವಿದ್ಯಾರ್ಥಿಗಳಾಗಿದ್ದೇವೆ, ಇವರು ವಿದ್ಯಾರ್ಥಿಗಳಾಗಿದ್ದಾರೆ, ಸಹೋದರ ಸಹೋದರಿಯರಾಗಿದ್ದೇವೆ ಎಂದು. ಆದರೆ ಈ ಒಂದು ಬಹಾದೂರಿತನ, ಈ ಒಂದು ಸಾಹಸ ಯಾವಾಗ ನಡೆಯುತ್ತೆ ಅಂದರೆ ಯಾವಾಗ ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳುತ್ತೀರಾ. ಗೀತೆ: ಮುಖವನ್ನು ನೋಡಿಕೋ ಪ್ರಾಣಿ, ನಾನೆಷ್ಟು ಪುಣ್ಯ ಮಾಡಿದ್ದೇನೆ, ನಾನೆಷ್ಟು ಪಾಪ ಮಾಡಿದ್ದೇನೆ ಎಂದು ನೋಡಿಕೊಳ್ಳಿ. ಓಂ ಶಾಂತಿ. ಈ ಮಾತು ಪ್ರತಿನಿತ್ಯ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಮಲಗುವ ಸಮಯದಲ್ಲಿ ತಮ್ಮ ಲೆಕ್ಕಾಚಾರವನ್ನು ನೋಡಿಕೊಳ್ಳಿ, ಯಾರಿಗೂ ದುಃಖ ಕೊಡಲಿಲ್ಲವಾ? ಮತ್ತು ಎಷ್ಟು ಸಮಯ ತಂದೆಯನ್ನು ನೆನಪು ಮಾಡಿದ್ದೇವೆ? ಮೂಲ ಮಾತು ಇದಾಗಿದೆ. ಗೀತೆಯಲ್ಲಿಯೂ ಹೇಳಲಾಗಿದೆ, ತಮ್ಮ ಆಂತರಿಕದಲ್ಲಿ ನೋಡಿಕೊಳ್ಳಿ, ನಾವೆಷ್ಟು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಿದ್ದೇವೆ. ಪೂರ್ತಿ ದಿನದಲ್ಲಿ ಎಷ್ಟು ಸಮಯ ನೆನಪು ಮಾಡಿದ್ದೇವೆ ನಮ್ಮ ಮಧುರ ತಂದೆಯನ್ನು? ಯಾವುದೇ ದೇಹದಾರಿಯನ್ನು ನೆನಪು ಮಾಡಬಾರದು. ಎಲ್ಲ ಆತ್ಮರಿಗೆ ಹೇಳಲಾಗುವುದು ತಮ್ಮ ತಂದೆಯನ್ನು ನೆನಪು ಮಾಡಿ ಎಂದು. ಈಗ ವಾಪಸ್ ಮನೆಗೆ ಹೋಗಬೇಕು. ಎಲ್ಲಿ ಹೋಗಬೇಕು? ಶಾಂತಿಧಾಮಕ್ಕೆ ಹೋಗಿ ಹೊಸ ಪ್ರಪಂಚದಲ್ಲಿ ಬರಬೇಕು. ಇದಂತೂ ಹಳೆಯ ಪ್ರಪಂಚವಾಗಿದೆ. ಯಾವಾಗ ತಂದೆ ಬರುತ್ತಾರೆ ಆಗ ಸ್ವರ್ಗದ ದ್ವಾರ ತೆರೆಯುವುದು. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಸಂಗಮ ಯುಗದಲ್ಲಿ ಕುಳಿತಿದ್ದೇವೆ. ಇದು ಸಹ ಅದ್ಭುತವಾಗಿದೆ. ಸಂಗಮ ಯುಗದಲ್ಲಿ ಬಂದು ಸ್ಟೀಮರಲ್ಲಿ ಕುಳಿತು ನಂತರ ಇಳಿಯುತ್ತೇವೆ. ಈಗ ತಾವು ಸಂಗಮ ಯುಗದಲ್ಲಿ ಪುರುಷೋತ್ತಮರಾಗಲು ಈ ದೋಣಿಯಲ್ಲಿ ಕುಳಿತಿದ್ದೀರಾ, ಆ ದಡವನ್ನು ತಲುಪಲು. ನಂತರ ಹಳೆಯ ಕಲಿಯುಗಿ ಪ್ರಪಂಚದ ಜೊತೆ ತಮ್ಮ ಮನಸ್ಸನ್ನು ತೆಗೆಯುತ್ತೀರಾ. ಈ ಶರೀರದ ಮೂಲಕ ಕೇವಲ ಪಾತ್ರವನ್ನು ಅಭಿನಯಿಸಬೇಕಾಗುವುದು. ಈಗ ನಾವು ವಾಪಸ್ ಹೋಗಬೇಕು ಬಹಳ ಖುಷಿಯಿಂದ. ಮನುಷ್ಯರು ಮುಕ್ತಿಗೋಸ್ಕರ ಎಷ್ಟು ತಲೆ ಕೆಡಿಸಿಕೊಳ್ಳುತ್ತಾರೆ.
ಆದರೆ ಮುಕ್ತಿ ಜೀವನ್ಮುಕ್ತಿಯ ಅರ್ಥವನ್ನು ತಿಳಿದುಕೊಂಡಿಲ್ಲ. ಶಾಸ್ತ್ರಗಳ ಅಕ್ಷರಗಳನ್ನು ಕೇವಲ ಕೇಳುತ್ತಾರೆ, ಆದರೆ ಅದೇನಾಗಿದೆ, ಯಾರು ಕೊಡುತ್ತಾರೆ, ಹೇಗೆ ಕೊಡುತ್ತಾರೆ, ಯಾವಾಗ ಕೊಡುತ್ತಾರೆ ಏನೂ ಗೊತ್ತಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಬಾಬಾ ಬಂದಿದ್ದಾರೆ ಮುಕ್ತಿ ಜೀವನ್ಮುಕ್ತಿಯ ಆಸ್ತಿಯನ್ನು ಕೊಡಲು. ಅದನ್ನು ಸಹ ಒಂದು ಬಾರಿ ಅಷ್ಟೇ ಅಲ್ಲ, ಅನೇಕ ಬಾರಿ ತಂದೆ ಕೊಟ್ಟಿದ್ದಾರೆ. ಲೆಕ್ಕವಿಲ್ಲದಷ್ಟು ಬಾರಿ ತಾವು ಮುಕ್ತಿಯಿಂದ ಜೀವನ್ಮುಕ್ತಿ ಮತ್ತು ಜೀವನ ಬಂಧನದಲ್ಲಿ ಬರುತ್ತೀರಾ. ತಾವು ಈಗ ತಿಳಿದುಕೊಂಡಿದ್ದೀರಾ, ನಾವು ಆತ್ಮ ಆಗಿದ್ದೇವೆ. ಬಾಬಾರವರು ನಾವು ಮಕ್ಕಳಿಗೆ ಬಹಳ ಶಿಕ್ಷಣವನ್ನು ಕೊಡುತ್ತಿದ್ದಾರೆ. ತಾವು ಭಕ್ತಿ ಮಾರ್ಗದಲ್ಲಿ ದುಃಖದಲ್ಲಿ ನೆನಪು ಮಾಡುತ್ತಿದ್ದೀರಿ, ಆದರೆ ತಿಳಿದುಕೊಂಡಿರಲಿಲ್ಲ. ಈಗ ನಾನು ನಿಮಗೆ ತನ್ನ ಪರಿಚಯವನ್ನು ಕೊಡುತ್ತಿದ್ದೇನೆ. ಹೇಗೆ ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಇಲ್ಲಿಯವರೆಗೆ ಎಷ್ಟು ವಿಕರ್ಮ ಮಾಡಿದ್ದೀರಾ ತಮ್ಮ ಲೆಕ್ಕಾಚಾರ ಇಡುವುದರಿಂದ ಗೊತ್ತಾಗುವುದು. ಯಾರು ಸರ್ವಿಸ್ನಲ್ಲಿ ತೊಡಗಿರುತ್ತಾರೆ ಅವರಿಗೆ ಗೊತ್ತಾಗತ್ತೆ. ಮಕ್ಕಳಿಗೆ ಸರ್ವಿಸ್ನ ಆಸಕ್ತಿ ಇರಬೇಕು. ಪರಸ್ಪರದಲ್ಲಿ ಸೇರಿ ಸಲಹೆ ಮಾಡಿ ಸರ್ವಿಸ್ಗೆ ಹೋಗಬೇಕು. ಮನುಷ್ಯರ ಜೀವನ ವಜ್ರದ ಸಮಾನ ಮಾಡಲು ಎಷ್ಟು ಪುಣ್ಯದ ಕಾರ್ಯವಾಗಿದೆ ಇದು. ಇದರಲ್ಲಿ ಖರ್ಚು ಮಾಡುವ ಮಾತೇ ಇಲ್ಲ. ಕೇವಲ ವಜ್ರ ಸಮಾನರಾಗಲು ತಂದೆಯನ್ನು ನೆನಪು ಮಾಡಬೇಕು. ಪುಕರಾಜಪರಿ, ಸಬ್ಜಪರಿ ಏನೆಲ್ಲ ಹೆಸರುಗಳಿವೆ ಅದೆಲ್ಲ ತಮ್ಮದೇ ಹೆಸರುಗಳಾಗಿವೆ. ಎಷ್ಟೆಷ್ಟು ನೆನಪಿನಲ್ಲಿರುತ್ತೀರಾ ಅಷ್ಟು ವಜ್ರದ ಸಮಾನರಾಗುತ್ತೀರಾ. ಕೆಲವರು ಮಣಿಗಳಂತೆ ಇರುತ್ತಾರೆ, ಕೆಲವರು ಪುಕರಾಜಪುರಿ ವಜ್ರದಂತೆ ತಯಾರಾಗುತ್ತಾರೆ. ನವರತ್ನಗಳಿರುತ್ತೆ ಅಲ್ವಾ? ಕೆಲವರಿಗೆ ಏನೇ ಗ್ರಹಚಾರ ಬಂದರೂ ನವರತ್ನಗಳ ಉಂಗುರವನ್ನು ಧರಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಬಹಳ ಪದ್ಧತಿಗಳನ್ನು ಮಾಡುತ್ತಾರೆ. ಇಲ್ಲಂತೂ ಎಲ್ಲ ಧರ್ಮದವರಿಗೋಸ್ಕರ ಒಂದೇ ಮಂತ್ರ ಕೊಡುತ್ತೀರಾ, ಮನ್ಮನಾಭವ. ಏಕೆಂದರೆ ಭಗವಂತ ಒಬ್ಬರಾಗಿದ್ದಾರೆ. ಮನುಷ್ಯರಿಂದ ದೇವತೆಗಳಾಗಲು ಅಥವಾ ಮುಕ್ತಿ ಜೀವನ್ ಮುಕ್ತಿಯನ್ನು ಪಡೆಯುವ ಪುರುಷಾರ್ಥ ಒಂದೇ ಆಗಿದೆ. ಕೇವಲ ತಂದೆಯನ್ನು ನೆನಪು ಮಾಡಬೇಕು, ಕಷ್ಟದ ಮಾತೇ ಇಲ್ಲ. ಯೋಚಿಸಬೇಕು, ನನಗೆ ಬಾಬಾರವರ ನೆನಪು ಏಕೆ ನಿಲ್ಲುತ್ತಿಲ್ಲ? ಪೂರ್ತಿ ದಿನದಲ್ಲಿ ಇಷ್ಟು ಕಡಿಮೆ ನೆನಪು ಯಾಕೆ ಮಾಡುತ್ತೇವೆ? ಯಾವಾಗ ಈ ನೆನಪಿನಿಂದ ನಾವು ಆಯುರಾರೋಗ್ಯವಂತರು ನಿರೋಗಿಗಳಾಗುತ್ತೇವೆ ಅಂದಾಗ ಯಾಕೆ ನಾವು ನಮ್ಮ ಚಾರ್ಟನ್ನು ಇಟ್ಟು ಉನ್ನತಿಯನ್ನು ಹೊಂದಬಾರದು? ಬಹಳಷ್ಟು ಜನ ಇದ್ದಾರೆ, 2-4 ದಿನ ಚಾರ್ಟ್ ಇಡುತ್ತಾರೆ ಮತ್ತು ಮರೆಯುತ್ತಾರೆ. ಯಾರಿಗಾದರೂ ತಿಳಿಸಬೇಕಾದರೆ ಬಹಳ ಸಹಜ. ಕಲಿಯುಗ ಪರಿವರ್ತನೆಯಾಗಿ ಸತ್ಯಯುಗವಾಗುವುದು, ಬದಲಾಗತ್ತೆ. ಆದ್ದರಿಂದಲೇ ನಾವು ತಿಳಿಸುತ್ತಿದ್ದೇವೆ. ಕೆಲವು ಮಕ್ಕಳಿಗೆ ಇದು ಸಹ ಪಕ್ಕಾ ನಿಶ್ಚಯವಿರುವುದಿಲ್ಲ.
ಅವರೇ ನಿರಾಕಾರ ತಂದೆ ನಮಗೆ ಬ್ರಹ್ಮರವರ ತನುವಿನಲ್ಲಿ ಬಂದು ಓದಿಸುತ್ತಿದ್ದಾರೆ. ಅರೆ ಬ್ರಾಹ್ಮಣರಾಗಿದ್ದೀರಾ ಅಲ್ವಾ? ಬ್ರಹ್ಮ ಕುಮಾರ ಕುಮಾರಿಯರೆಂದು ಕರೆಸಿಕೊಳ್ಳುತ್ತೀರಾ. ಅದರ ಅರ್ಥವೇ ಏನಾಗಿದೆ? ಆಸ್ತಿ ಎಲ್ಲಿಂದ ಸಿಗುವುದು? ಅಡಾಪ್ಷನ್ ಯಾವಾಗ ಆಗತ್ತೆ? ಯಾವಾಗ ಎಲ್ಲವೂ ಪ್ರಾಪ್ತವಾಗತ್ತೆ? ಆಗ ದತ್ತು ಮಾಡಿಕೊಳ್ಳುತ್ತಾರೆ. ಅಂದರೆ ಎಲ್ಲ ಸಿಗೋದು ಯಾವಾಗ? ನಾವು ಯಾವಾಗ ಬಾಬನಿಗೆ ದತ್ತು ಮಕ್ಕಳಾಗುತ್ತೇವೆ. ತಾವು ಬ್ರಹ್ಮರವರ ಮಕ್ಕಳು, ಬ್ರಹ್ಮ ಕುಮಾರ ಕುಮಾರಿ ಏಕೆ ಆಗಿದ್ದೀರಾ? ಸತ್ಯವಾಗಿ ಆಗಿದ್ದೀರಾ ಅಥವಾ ಇದರಲ್ಲಿಯೂ ಕೂಡ ಯಾರಿಗಾದರೂ ಸಂಶಯ ಬರುತ್ತದೆಯಾ? ಯಾರು ಮಹಾನ್ ಸೌಭಾಗ್ಯಶಾಲಿ ಮಕ್ಕಳಿದ್ದಾರೆ ಅವರು ಸ್ತ್ರೀ ಪುರುಷರು ಜೊತೆಯಲ್ಲಿದ್ದರೂ ಸಹ ಸಹೋದರರಾಗಿ ಇರುತ್ತಾರೆ. ಸ್ತ್ರೀ ಪುರುಷ ಎಂಬ ಅಭಿಮಾನ ಇರುವುದಿಲ್ಲ. ಪಕ್ಕಾ ನಿಶ್ಚಯ ಬುದ್ಧಿ ಉಳ್ಳವರಿಲ್ಲವೆಂದರೆ ಸ್ತ್ರೀ ಪುರುಷರ ದೃಷ್ಟಿ ಬದಲಾಗುವುದರಲ್ಲಿಯೂ ಸಮಯವಿಡಿಸುವುದು. ಮಹಾನ್ ಸೌಭಾಗ್ಯಶಾಲಿ ಮಕ್ಕಳು ತಕ್ಷಣ ತಿಳಿದುಕೊಳ್ಳುತ್ತಾರೆ, ನಾವು ಸಹ ವಿದ್ಯಾರ್ಥಿಗಳಾಗಿದ್ದೇವೆ, ಇವರು ವಿದ್ಯಾರ್ಥಿಗಳು, ಸಹೋದರ ಸಹೋದರಿಯರಾಗಿದ್ದೇವೆ. ಈ ಬಹದೂರಿತನ ಯಾವಾಗ ನಡೆಯುತ್ತೆ ಎಂದರೆ ಯಾವಾಗ ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳುತ್ತೀರಾ. ಆತ್ಮರಂತೂ ಎಲ್ಲರೂ ಸಹೋದರರಾಗಿದ್ದೀರಾ. ಮತ್ತೆ ಬ್ರಹ್ಮ ಕುಮಾರ ಕುಮಾರಿಯರಾಗುವುದರಿಂದ ಸಹೋದರ ಸಹೋದರಿಯರಾಗುತ್ತೀರಾ. ಕೆಲವರಂತೂ ಬಂಧನ ಮುಕ್ತರಾಗಿದ್ದಾರೆ, ಆದರೂ ಒಂದಲ್ಲ ಒಂದು ರೀತಿಯಲ್ಲಿ ಬುದ್ಧಿ ಚೇಂಜ್ ಆಗತ್ತೆ, ಬುದ್ಧಿಯಲ್ಲಿ ಬಂದ್ಬಿಡತ್ತೆ. ಕರ್ಮಾತೀತ ಸ್ಥಿತಿ ಆಗುವುದರಲ್ಲಿ ಸಮಯ ಬಿಡಿಸುವುದು. ತಾವು ಮಕ್ಕಳ ಅಂತರಿಕದಲ್ಲಿ ಬಹಳ ಖುಷಿ ಇರಬೇಕು, ಯಾವುದೇ ಜಂಜಾಟ ಇರಬಾರದು. ನಾವು ಆತ್ಮರು ಈಗ ಬಾಬಾರವರ ಬಳಿ ಹೋಗುತ್ತೇವೆ. ಹಳೆಯ ಶರೀರ ಎಲ್ಲವನ್ನ ಬಿಟ್ಟು ನಾವೆಷ್ಟು ಪಾತ್ರ ಅಭಿನಯಿಸುತ್ತಿದ್ದೇವೆ. ಈಗ ಚಕ್ರ ಪೂರ್ಣವಾಗಿದೆ. ಈ ರೀತಿ ತಮ್ಮ ಜೊತೆ ತಾವೇ ಮಾತನಾಡಿಕೊಳ್ಳಬೇಕು. ಎಷ್ಟೆಷ್ಟು ಮಾತನಾಡಿಕೊಳ್ಳುತ್ತಿರುತ್ತೀರಾ ಅಷ್ಟು ಹರ್ಷಿತರಿರುತ್ತೀರಾ. ಮತ್ತೆ ತಮ್ಮ ನಡತೆಯನ್ನು ಸಹ ನೋಡಿಕೊಳ್ಳಬೇಕು. ಎಲ್ಲಿಯವರೆಗೆ ನಾವು ಲಕ್ಷ್ಮೀನಾರಾಯಣರನ್ನು ವರಿಸಲು ಯೋಗ್ಯರಾಗಿದ್ದೇವೆ? ಬುದ್ಧಿಯಿಂದ ತಿಳಿದುಕೊಳ್ಳಲಾಗುವುದು. ಈಗ ಸ್ವಲ್ಪ ಸಮಯದಲ್ಲಿ ಹಳೆಯ ಶರೀರವನ್ನು ಬಿಡಬೇಕು. ತಾವು ಪಾತ್ರಧಾರಿಗಳಾಗಿದ್ದೀರಾ ಅಲ್ವಾ? ತಮ್ಮನ್ನು ತಾವು ಪಾತ್ರಧಾರಿಗಳೆಂದು ತಿಳಿದುಕೊಂಡಿದ್ದೀರಾ. ಮೊದಲು ಗೊತ್ತಿರಲಿಲ್ಲ, ಈಗ ಈ ಜ್ಞಾನ ಸಿಕ್ಕಿದೆ ಅಂದಾಗ ಆಂತರಿಕದಲ್ಲಿ ಬಹಳ ಖುಷಿ ಇರಬೇಕು. ಹಳೆಯ ಪ್ರಪಂಚದ ಜೊತೆ ವೈರಾಗ್ಯ, ತಿರಸ್ಕಾರ ಬರಬೇಕು. ತಾವು ಬೇಹದ್ದಿನ ಸನ್ಯಾಸಿಗಳು, ರಾಜಯೋಗಿಗಳಾಗಿದ್ದೀರಾ. ಈ ಹಳೆಯ ಶರೀರದ ಜೊತೆಯಲ್ಲಿಯೂ ಸಹ ಬುದ್ಧಿಯಿಂದ ಸನ್ಯಾಸ ಮಾಡಬೇಕು. ಆತ್ಮನಿಗೆ ಗೊತ್ತಿದೆ, ಇದರ ಜೊತೆ ಬುದ್ಧಿ ಜೋಡಿಸಬಾರದು ಎಂದು ಈ ದೇಹದ ಜೊತೆಗೆ ಬುದ್ಧಿಯಿಂದ ಈ ಹಳೆಯ ಪ್ರಪಂಚ, ಹಳೆಯ ಶರೀರದ ಸನ್ಯಾಸ ಮಾಡಬೇಕು. ಈಗ ನಾವು ಆತ್ಮರು ಹೋಗುತ್ತೇವೆ, ಹೋಗಿ ತಂದೆಯ ಜೊತೆ ಮಿಲನ ಮಾಡುತ್ತೇವೆ. ಅದು ಸಹ ಯಾವಾಗ? ಯಾವಾಗ ಒಬ್ಬ ತಂದೆಯನ್ನು ನೆನಪು ಮಾಡುತ್ತೀರಾ? ಬೇರೆ ಯಾರನ್ನೇ ನೆನಪು ಮಾಡಿದರೂ ಸ್ಮೃತಿ ಅವಶ್ಯವಾಗಿ ಬರುವುದು. ನಂತರ ಶಿಕ್ಷೆ ಅನುಭವಿಸಬೇಕಾಗುವುದು, ಪದವಿಯು ಭ್ರಷ್ಟವಾಗತ್ತೆ. ಯಾರು ಒಳ್ಳೊಳ್ಳೆಯ ವಿದ್ಯಾರ್ಥಿಗಳಿದ್ದೀರಾ ಅವರು ತಮ್ಮ ಜೊತೆ ತಾವು ಪ್ರತಿಜ್ಞೆ ಮಾಡಿಕೊಳ್ಳಬೇಕು, ನಾವು ಸ್ಕಾಲರ್ಶಿಪ್ ಪಡೆದೇ ಪಡೆಯುತ್ತೇವೆ ಎಂದು. ಅಂದಾಗ ಇಲ್ಲಿಯೂ ಸಹ ಪ್ರತಿಯೊಬ್ಬರಿಗೂ ಈ ವಿಚಾರ ಬರಬೇಕು, ನಾವು ತಂದೆಯಿಂದ ಪೂರ್ತಿ ರಾಜ್ಯಭಾಗ್ಯವನ್ನು ಪಡೆದೇ ಪಡೆಯುತ್ತೇವೆ. ಮತ್ತೆ ಅವರ ನಡತೆಯೂ ಸಹ ಅದೇ ರೀತಿ ಇರಬೇಕು. ಮುಂದೆ ಹೋಗುತ್ತಾ ಪುರುಷಾರ್ಥ ಮಾಡುತ್ತಾ ಮಾಡುತ್ತಾ ಜಂಪ್ ಮಾಡಬೇಕು. ಅದು ಯಾವಾಗಾಗತ್ತೆ? ಯಾವಾಗ ಪ್ರತಿನಿತ್ಯ ಸಂಜೆ ತಮ್ಮ ಸ್ಥಿತಿಯನ್ನು ನೋಡಿಕೊಳ್ಳುತ್ತೀರಾ. ಬಾಬಾರವರ ಬಳಿ ಸಮಾಚಾರವಂತೂ ಪ್ರತಿಯೊಬ್ಬರದು ಬಂದೇ ಬರುತ್ತೆ ಅಲ್ವಾ? ಬಾಬಾ ಪ್ರತಿಯೊಬ್ಬರನ್ನು ತಿಳಿದುಕೊಳ್ಳುತ್ತಾರೆ. ಕೆಲವರಿಗಂತೂ ಬಾಬಾ ಹೇಳ್ಬಿಡ್ತಾರೆ, ನಿಮ್ಮಲ್ಲಿ ಆ ಒಂದು ದೈವತ್ವ ಏನಿದೆ, ಆತ್ಮೀಯತೆ ಏನಿದೆ ಅದು ಕಾಣಿಸ್ತಾ ಇಲ್ಲ, ಲಕ್ಷ್ಮೀ ನಾರಾಯಣರಾಗುವಂತಹ ಮುಖ ಕಾಣಿಸ್ತಾ ಇಲ್ಲ ಅಂತ ಹೇಳ್ಬಿಡ್ತಾರೆ. ನಡತೆ, ತಿನ್ನೋದು, ಕುಡಿಯೋದು ಎಲ್ಲವನ್ನ ನೋಡಿ ಸರ್ವೀಸಲ್ಲಿ ಮಾಡುತ್ತಾ ಇದ್ದೀರಾ, ಮತ್ತೆ ಏನಾಗ್ತೀರಾ? ಸರ್ವೀಸೇ ಮಾಡಲ್ಲ, ದೈವಿ ಗುಣಗಳನ್ನೇ ಧಾರಣೆ ಮಾಡಿಕೊಂಡಿಲ್ಲ, ಪಥ್ಯನೇ ಇಲ್ಲ ಅಂತಂದರೆ ಏನಾಗ್ತೀರಾ? ಮತ್ತು ಮನಸ್ಸಿನಲ್ಲಿ ತಿಳ್ಕೋಬೇಕು, ನಾವೇನಾದರೂ ಮಾಡಿ ತೋರಿಸ್ಬೇಕು. ಇದರಲ್ಲಿ ಪ್ರತಿಯೊಬ್ಬರಿಗೂ ಇಂಡಿಪೆಂಡೆಂಟಾಗಿ ಸ್ವತಂತ್ರವಾಗಿ ತಮ್ಮ ಅದೃಷ್ಟವನ್ನು ಶ್ರೇಷ್ಠ ಮಾಡಿಕೊಳ್ಳಲು ಓದಬೇಕು. ಒಂದು ವೇಳೆ ಶ್ರೀಮತದಂತೆ ನಡೆಯಲಿಲ್ಲವೆಂದರೆ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುವುದಿಲ್ಲ. ಈಗ ಪಾಸ್ ಆಗಲಿಲ್ಲವೆಂದರೆ ಕಲ್ಪಕಲ್ಪಾಂತರಗಳಿಗೂ ಪಾಸ್ ಆಗುವುದಿಲ್ಲ. ತಮಗೆ ಎಲ್ಲವೂ ಸಾಕ್ಷಾತ್ಕಾರವಾಗುವುದು, ನಾವು ಯಾವ ಪದವಿಯನ್ನು ಪಡೆಯಲು ಯೋಗ್ಯರಾಗಿದ್ದೇವೆ ಎಂದು ತಮ್ಮ ಪದವಿಯ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತೀರಾ. ಶುರುವಿನಲ್ಲಿ ಸಾಕ್ಷಾತ್ಕಾರವು ಮಾಡಿಸುತ್ತಿದ್ದರು, ಮತ್ತೆ ಬಾಬಾ ಹೇಳೋದಕ್ಕೆ ಒಪ್ಕೊಳ್ತಾ ಇರಲಿಲ್ಲ. ಅಂತಿಮದಲ್ಲಿ ಎಲ್ಲ ಗೊತ್ತಾಗತ್ತೆ ನಾವೇನಾಗುತ್ತೇವೆ, ಮತ್ತೆ ಏನೂ ಮಾಡಲಿಕ್ಕಾಗಲ್ಲ, ಎಲ್ಲ ಗೊತ್ತಾದರೂ ಸಹ ಅಂತಿಮದಲ್ಲಿ ಏನೂ ಮಾಡಲು ಸಾಧ್ಯವಿಲ್ಲ. ಕಲ್ಪ ಕಲ್ಪಾಂತರಗಳಿಗಾಗಿ ಈ ಸ್ಥಿತಿ ತಯಾರಾಗತ್ತೆ. ಡಬಲ್ ಕಿರೀಟಧಾರಿಗಳು ಡಬಲ್ ರಾಜ್ಯ ಭಾಗ್ಯವನ್ನು ಪಡೆಯಲು ಸಾಧ್ಯವಿಲ್ಲ ಎಂದು. ಈಗ ಪುರುಷಾರ್ಥ ಮಾಡಲು ಮಾರ್ಜಿನ್ ಬಹಳ ಇದೆ. ತ್ರೇತಾಯುಗದ ಅಂತಿಮದವರೆಗೆ 16,108ರ ದೊಡ್ಡ ಮಾಲೆ ತಯಾರಾಗತ್ತೆ. ಇಲ್ಲಿ ತಾವು ಬಂದಿದ್ದೀರಾ ನರನಿಂದ ನಾರಾಯಣ ಆಗುವ ಪುರುಷಾರ್ಥ ಮಾಡಲು. ಯಾವಾಗ ಕಡಿಮೆ ಪದವಿಯ ಸಾಕ್ಷಾತ್ಕಾರವಾಗುವುದು ಆ ಸಮಯದಲ್ಲಿ ಹೇಗೆ ತಿರಸ್ಕಾರ ಬರುವುದು.
ಮುಖ ಕೆಳಗೆ ಮಾಡಿಕೊಳ್ತೀರಾ, ನಾವೇನೂ ಪುರುಷಾರ್ಥ ಮಾಡಲಿಲ್ಲ ಎಂದು. ಬಾಬಾರವರು ಎಷ್ಟು ತಿಳಿಸಿದರು, ಚಾರ್ಟ್ ಇಡಿ, ಇದು ಮಾಡಿ ಅದು ಮಾಡಿ ಎಂದು. ಆದ್ದರಿಂದ ಬಾಬಾ ಹೇಳುತ್ತಾರೆ, ಯಾರೆಲ್ಲ ಮಕ್ಕಳು ಬರುತ್ತೀರಾ ಎಲ್ಲರ ಫೋಟೋಸ್ ಇರಬೇಕು. ಬಲೆ ಗ್ರೂಪ್ ಫೋಟೋ ಆದರೂ ಇರಲಿ, ಎಲ್ಲರದು ಒಟ್ಟಿಗೆ ಆದರೂ ಫೋಟೋ ಇರಲಿ. ಪಾರ್ಟಿ ಕರ್ಕೊಂಡು ಬರ್ತೀರಾ ಅಲ್ವಾ, ಅದರಲ್ಲಿ ಡೇಟು ಮತ್ತು ಫಿಲಮ್ಮು ಎಲ್ಲ ಇರುತ್ತೆ ಅಲ್ವಾ, ಪಿಕ್ಚರು ಇರುತ್ತೆ, ಡೇಟು ಇರುತ್ತೆ. ಮತ್ತು ಬಾಬಾ ಹೇಳ್ತಿರ್ತಾರೆ ಯಾರು ಬಿದ್ದೋಗ್ತಾರೆ ಎಂದು. ಬಾಬರವರ ಬಳಿ ಸಮಾಚಾರವಂತೂ ಎಲ್ಲ ಬರುತ್ತೆ, ಹೇಳ್ತಿರ್ತಾರೆ. ಅನೇಕರನ್ನ ಮಾಯೆ ಸೆಳೆಯುತ್ತದೆ, ಸಮಾಪ್ತಿಯಾಗುತ್ತಾರೆ. ಮಕ್ಕಳು ಸಹ ಬಹಳಷ್ಟು ಜನ ಬಿದ್ದು ಹೋಗುತ್ತಾರೆ, ಒಮ್ಮೆಲೆ ದುರ್ಗತಿಯನ್ನ ಹೊಂದುತ್ತಾರೆ. ಆ ಮಾತೇ ಕೇಳಬೇಡಿ, ಯಾವ ರೀತಿ ದುರ್ಗತಿ ಆಗ್ತಾರೆ ಅಂದರೆ ಆ ಮಾತೇ ಕೇಳಬೇಡಿ. ಆದ್ದರಿಂದ ಬಾಬಾ ಹೇಳುತ್ತಾರೆ, ಮಕ್ಕಳೇ ಎಚ್ಚರವಾಗಿ ಇರಿ. ಮಾಯೆ ಒಂದಲ್ಲ ಒಂದು ರೂಪದಲ್ಲಿ ಬರುತ್ತೆ, ಒಂದಲ್ಲ ಒಂದು ರೂಪವನ್ನ ಧರಿಸಿ ಬಂದು ತಮ್ಮನ್ನು ಹಿಡಿಯುತ್ತದೆ. ಬಾಬಾ ಹೇಳ್ತಾರೆ, ಯಾರ ನಾಮ ರೂಪವನ್ನ ನೋಡಬೇಡಿ. ಬಲೆ ಈ ನೇತ್ರಗಳಿಂದ ನೋಡ್ತಾ ಇದ್ರೂ ಸಹ ಬುದ್ಧಿಯಿಂದ ಒಬ್ಬ ತಂದೆಯ ನೆನಪು ಮಾಡಿ. ಮೂರನೆಯ ನೇತ್ರ ಸಿಕ್ಕಿದೆ, ಆದ್ದರಿಂದ ಬಾಬರವರನ್ನೇ ನೋಡಿ ಮತ್ತು ಬಾಬರವರನ್ನೇ ನೆನಪು ಮಾಡಿ. ದೇಹಾಭಿಮಾನವನ್ನು ಬಿಡುತ್ತಾ ಹೋಗಿ. ಈ ರೀತಿನೂ ಮಾಡಬೇಡಿ, ಕಣ್ಣು ಕೆಳಗೆ ಮಾಡಿಕೊಂಡು ತಲೆ ಬಗ್ಗಿಸ್ಕೊಂಡು ಬೇರೆಯವ್ರ ಹತ್ರ ಮಾತಾಡಬೇಕು ಅಂತನೂ ಅಲ್ಲ, ಆ ರೀತಿ ಬಲಹೀನರಾಗಬೇಡಿ. ನೋಡುತ್ತಿದ್ದರೂ ಸಹ ಬುದ್ಧಿಯ ಯೋಗ ತಮ್ಮ ಪ್ರಿಯಾತಿ ಪ್ರಿಯ ಪ್ರಿಯತಮ ಶಿವ ತಂದೆಯ ಕಡೆ ಇರಲಿ. ಈ ಪ್ರಪಂಚವನ್ನ ನೋಡುತ್ತಿದ್ದರೂ ಅಂತರಿಕದಲ್ಲಿ ತಿಳಿದುಕೊಳ್ಳಬೇಕು, ಇದಂತೂ ಸ್ಮಶಾನವಾಗಲಿದೆ, ಇದರ ಜೊತೆ ಯಾವ ಸಂಬಂಧ ಇಟ್ಟುಕೊಳ್ಳಬೇಕು. ತಮಗಂತೂ ಜ್ಞಾನ ಸಿಕ್ಕಿದೆ, ಅದನ್ನು ಧಾರಣೆ ಮಾಡಿಕೊಂಡು ಅದರಂತೆ ನಡೆಯಬೇಕು. ತಾವು ಮಕ್ಕಳು ಯಾವಾಗ ಪ್ರದರ್ಶನಿಯಲ್ಲಿ ತಿಳಿಸುತ್ತೀರಾ ಆಗ 1000 ಬಾರಿ ನಿಮ್ಮ ಬಾಯಿಂದ ಬಾಬಾ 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 ಎಂದು ಹೊರಬರಬೇಕು. ಬಾಬಾರವರನ್ನು ನೆನಪು ಮಾಡುವುದರಿಂದ ನಿಮಗೆ ಎಷ್ಟು ಲಾಭವಾಗುವುದು? ಶಿವತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ಶಿವತಂದೆಯನ್ನು ನೆನಪು ಮಾಡಿದಾಗ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ಬಾಬಾ ಹೇಳುತ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿರಿ, ಇದನ್ನು ಮರೆಯಬೇಡಿ. ತಂದೆಯ ಡೈರೆಕ್ಷನ್ ಸಿಕ್ಕಿದೆ, ಮನ್ಮನ ಭವ. ತಂದೆ ಹೇಳುತ್ತಾರೆ, ಈ ಬಾಬಾ ಎಂಬ ಶಬ್ದವನ್ನ ಒಳ್ಳೆಯ ರೀತಿ ಆಂತರಿಕದಲ್ಲಿ ಮೆಲುಕು ಹಾಕುತ್ತಾ ಇರಿ. ಇಡೀ ದಿನ ಬಾಬಾ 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 ಎನ್ನುತ್ತಿರಬೇಕು, ಬೇರೆ ಯಾವುದೇ ಮಾತು ಬರಬಾರದು. ನಂಬರ್ 1 ಮುಖ್ಯ ಮಾತೆ ಇದಾಗಿದೆ. ಮೊದಲು ತಂದೆಯನ್ನು ತಿಳಿದುಕೊಳ್ಳಿ, ಇದರಲ್ಲಿಯೇ ಕಲ್ಯಾಣವಿದೆ. 84 ಜನ್ಮಗಳ ಬಗ್ಗೆ ತಿಳಿದುಕೊಳ್ಳುವುದು ಬಹಳ ಸಹಜ.
ಮಕ್ಕಳಿಗೆ ಪ್ರದರ್ಶನಿಯಲ್ಲಿ ತಿಳಿಸುವ ಆಸಕ್ತಿ ಬಹಳ ಇರಬೇಕು. ಒಂದು ವೇಳೆ ಎಲ್ಲಾದರೂ ನೀವು ಹೇಳಲಿಕ್ಕಾಗಲ್ಲ ಅಂದರೆ, ಅವ್ರು ಕೇಳುವ ಪ್ರಶ್ನೆಗಳಿಗೆ ಉತ್ತರ ಮಾಡಲಿಕ್ಕಾಗಲ್ಲ ಅಂದರೆ ನೀವು ಹೇಳಿ, ನಾವು ನಮ್ಮ ದೊಡ್ಡ ಸಹೋದರಿಗೆ ಕರೆಯುತ್ತೇವೆ. ಏಕೆಂದರೆ ಇದು ಪಾಠಶಾಲೆ ಆಗಿದೆ ಅಲ್ವಾ? ಇದರಲ್ಲಿ ಕೆಲವರು ಕಡಿಮೆ, ಕೆಲವರು ಜಾಸ್ತಿ ಓದ್ತಾರೆ, ಕೆಲವರು ತೀವ್ರವಾಗಿದ್ದಾರೆ, ಕೆಲವರು ಮಧ್ಯಮವಾಗಿದ್ದಾರೆ. ಈ ರೀತಿ ಹೇಳುವುದರಲ್ಲಿ ದೇಹಾಭಿಮಾನ ಬರಬಾರ್ದು. ಈ ವಿಷಯದ ಬಗ್ಗೆ ನಮಗೆ ಗೊತ್ತಿಲ್ಲ, ನಾವು ನಮ್ಮ ದೊಡ್ಡ ಹಿರಿಯ ಅಕ್ಕಂದರಿಗೆ ಕರಿತೀವಿ, ಅವ್ರ ಜೊತೆ ಮಾತಾಡಿ ಅವ್ರು ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ, ನಿಮ್ಮ ಕನ್ಫ್ಯೂಷನ್ ಕ್ಲಿಯರ್ ಆಗುತ್ತೆ ಅಂತ ಹೇಳೋದ್ರಲ್ಲಿ ದೇಹಾಭಿಮಾನ ಬರಬಾರ್ದು. ಎಲ್ಲಿ ದೊಡ್ಡ ಸೆಂಟರ್ ಇರುತ್ತೆ ಅಲ್ಲಿ ಪ್ರದರ್ಶನಿ ಮಾಡಬೇಕು, ಪ್ರದರ್ಶನಿ ಚಿತ್ರಗಳು ಹಾಕಬೇಕು, ಚಿತ್ರ ಇರಬೇಕು, ಗೇಟ್ ವೇ ಟು ಹೆವೆನ್, ಸ್ವರ್ಗಕ್ಕೆ ಹೋಗುವ ದಾರಿ ಎಂದು. ಈಗ ಸ್ವರ್ಗದ ದ್ವಾರ ತೆರೆಯುತ್ತಿದೆ. ಮುಂದೆ ನಡೆಯುವ ಯುದ್ಧಕ್ಕಿಂತ ಮೊದಲೇ ತಮ್ಮ ಆಸ್ತಿಯನ್ನು ಪಡೆಯಿರಿ. ಹೇಗೆ ಮಂದಿರದಲ್ಲಿ ಪ್ರತಿನಿತ್ಯ ಹೋಗುತ್ತಾರೆ, ಹಾಗೆ ನಿಮ್ಮದು ಇದು ಪಾಠಶಾಲೆಯಾಗಿದೆ. ಚಿತ್ರಗಳು ಹಾಕಿದ್ದಾಗ ತಿಳಿಸುವುದರಲ್ಲಿ ಸಹಜವಾಗುವುದು. ಪ್ರಯತ್ನ ಮಾಡಿ ನಾವು ನಮ್ಮ ಪಾಠಶಾಲೆಯನ್ನು ಚಿತ್ರಶಾಲೆಯನ್ನಾಗಿ ಹೇಗೆ ಮಾಡುವುದು ಎಂದು. ಬಹಳ ಆಡಂಬರವಿದ್ದಾಗ ಮನುಷ್ಯರು ಬರುತ್ತಾರೆ. ಸೆಂಟರಲ್ಲಿ ಸರ್ವಿಸ್ ಚಿತ್ರಗಳು ಇರಬೇಕು. ಬಾಬಾ ಹೇಳ್ತಾರೆ, ಬಬ್ಕಾ ಬಿ ಹೋಗ ತೋ ಮನುಷ್ಯ ಆಯಿಂಗೆ. ಸ್ವಲ್ಪ ಆಡಂಬರ ಇತ್ತು ಅಂತ ಹೇಳಿದ್ರೆ ಮನುಷ್ಯರು ಬರ್ತಾರೆ, ಚಿತ್ರಗಳನ್ನು ನೋಡಿ ತಿಳ್ಕೊಳ್ಬೇಕು ಅಂತ ಬರ್ತಾರೆ. ವೈಕುಂಠಕ್ಕೆ ಹೋಗುವ ದಾರಿ ಒಂದು ಸೆಕೆಂಡಿನಲ್ಲಿ ತಿಳಿದುಕೊಳ್ಳುವ ದಾರಿ, ಮಾರ್ಗ ಅಂತ ಬರಿಬೇಕು ಅಂತಾರೆ ಬಾಬಾ. ತಂದೆ ಹೇಳುತ್ತಾರೆ, ತಮೋ ಪ್ರಧಾನರಂತೂ ಯಾರೂ ವೈಕುಂಠದಲ್ಲಿ ಹೋಗಲು ಸಾಧ್ಯವಿಲ್ಲ. ಹೊಸ ಪ್ರಪಂಚದಲ್ಲಿ ಹೋಗಲು ಸತೋ ಪ್ರಧಾನರಾಗಬೇಕು. ಇದರಲ್ಲಿ ಏನೂ ಖರ್ಚಿಲ್ಲ. ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಪವಿತ್ರರಾಗಿ ಸೀದಾ ಮಧುರ ಮನೆಗೆ ಹೋಗುತ್ತೇವೆ. ಬಾಬಾ ಹೇಳ್ತಾರೆ, ಮಕ್ಕಳೇ, ನಾನು ಗ್ಯಾರಂಟಿ ಕೊಡ್ತೀನಿ, ನೀವು ಅಪವಿತ್ರರಿಂದ ಪವಿತ್ರರು ಹೇಗಾಗುತ್ತೀರಾ? ಹೇಗೆ ಗೋಳ ಚಿತ್ರದಲ್ಲಿ ಗೇಟು ದೊಡ್ಡದಿರಬೇಕು, ಸ್ವರ್ಗದ ಗೇಟು ಹೇಗೆ ತೆರೆಯುತ್ತೆ ಅನ್ನೋದನ್ನು ಆ ಚಿತ್ರದಲ್ಲಿ ತೋರಿಸಬೇಕು. ಎಷ್ಟು ಸ್ಪಷ್ಟವಾಗಿದೆ. ಅದರಲ್ಲಿ ಬಾಬಾ ಹೇಳ್ತಾರೆ, ಗೇಟು ಅಂದರೆ ಸಂಗಮಯುಗದ್ದೇನಿದೆ ಸೃಷ್ಟಿಚಕ್ರದ ಚಿತ್ರದಲ್ಲಿ ಅದು ಚೆನ್ನಾಗಿ ಮಾಡಬೇಕು. ಅದರಲ್ಲಿ ಸ್ವರ್ಗದ ಗೇಟು ಹೇಗೆ ತೆರೆಯುತ್ತೆ ಅನ್ನೋದು ಸ್ಪಷ್ಟವಾಗಿ ಇದೆ. ನರಕದ ಗೇಟು ಬಂದಾಗತ್ತೆ, ಸ್ವರ್ಗದ ಗೇಟು ತೆರೆಯುತ್ತೆ. ಸ್ವರ್ಗದಲ್ಲಂತೂ ನರಕದ ಹೆಸರು ಗುರುತು ಇರುವುದಿಲ್ಲ. ಕೃಷ್ಣನನ್ನು ಎಷ್ಟು ನೆನಪು ಮಾಡುತ್ತಾರೆ, ಆದರೆ ಇದು ಯಾರಿಗೂ ಗೊತ್ತಿಲ್ಲ. ಅವರು ಯಾವಾಗ ಬರುತ್ತಾರೆ ಏನನ್ನೂ ತಿಳಿದುಕೊಂಡಿಲ್ಲ, ತಂದೆಯನ್ನು ತಿಳಿದುಕೊಂಡಿಲ್ಲ.
ಭಗವಂತ ನಮಗೆ ಪುನಃ ರಾಜಯೋಗ ಕಲಿಸುತ್ತಿದ್ದಾರೆ. ಈ ನೆನಪಿದ್ದರೂ ಸಹ ಎಷ್ಟು ಖುಷಿಯಾಗುವುದು. ಇದು ಸಹ ಖುಷಿ ಇರಬೇಕು. ನಾವು ಈಶ್ವರನ ವಿದ್ಯಾರ್ಥಿಗಳಾಗಿದ್ದೇವೆ, ಇದನ್ನು ಯಾಕೆ ಮರೆಯುತ್ತೀರಾ ಅಂತಾರೆ ಬಾಬಾ. ಯಾಕೆ ಮರೆಯಬೇಕು? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಪೂರ್ತಿ ದಿನ ಬಾಯಿಂದ ಬಾಬಾ ಬಾಬಾ ಎಂಬ ಶಬ್ದ ಹೊರಬರುತ್ತಿರಬೇಕು. ಕಡಿಮೆಗಿಂತ ಕಡಿಮೆ ಪ್ರದರ್ಶನಿಯಲ್ಲಿ ತಿಳಿಸುವ ಸಮಯದಲ್ಲಿ ಬಾಯಿಂದ 1000 ಬಾರಿ ಬಾಬಾ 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 ಎಂಬ ಶಬ್ದ ಬರಬೇಕು. ಕಡಿಮೆಗಿಂತ ಕಡಿಮೆ 1000 ಬಾರಿ ಬಾಬಾ ಬಾಬಾ ಎಂಬ ಶಬ್ದ ಬರಬೇಕು. ಎರಡನೇ ಪಾಯಿಂಟು, ಈ ನೇತ್ರಗಳಿಂದ ಏನೆಲ್ಲ ನೋಡುತ್ತಿದ್ದರೂ ಸಹ ಒಬ್ಬ ತಂದೆಯ ನೆನಪಿರಬೇಕು. ಪರಸ್ಪರದಲ್ಲಿ ಮಾತನಾಡುತ್ತಾ ಮೂರನೆಯ ನೇತ್ರದ ಮೂಲಕ ಆತ್ಮನನ್ನು ಮತ್ತು ಆತ್ಮನ ತಂದೆಯನ್ನ ನೋಡುವ ಅಭ್ಯಾಸ ಮಾಡಬೇಕು. ವರದಾನ, ಪ್ರತಿ ಸೆಕೆಂಡು ಮತ್ತು ಸಂಕಲ್ಪವನ್ನು ಅಮೂಲ್ಯ ರೀತಿಯಿಂದ ವ್ಯತೀತ ಮಾಡುವಂತಹ ಅಮೂಲ್ಯ ರತ್ನಗಳಾಗಿರಿ. ಪ್ರತಿ ಸೆಕೆಂಡು ಮತ್ತು ಸಂಕಲ್ಪವನ್ನು ಅಮೂಲ್ಯ ರೀತಿಯಿಂದ ವ್ಯತೀತ ಮಾಡುವಂತಹ ಅಮೂಲ್ಯ ರತ್ನಗಳಾಗಿರಿ. ವರದಾನದ ವಿಶ್ಲೇಷಣೆ, ಸಂಗಮಯುಗದ ಒಂದು ಸೆಕೆಂಡು ಸಹ ಬಹಳ ವ್ಯಾಲ್ಯೂಬಲ್ ಆಗಿದೆ. ಹೇಗೆ ಒಂದಕ್ಕೆ ಲಕ್ಷ ಗುಣ ಆಗತ್ತೆ, ಹಾಗೆ ಒಂದು ವೇಳೆ ಒಂದು ಸೆಕೆಂಡು ವ್ಯರ್ಥವಾಯಿತೆಂದರೆ ಲಕ್ಷ ಪಟ್ಟು ವ್ಯರ್ಥವಾಗುವುದು. ಆದ್ದರಿಂದ ಇಷ್ಟು ಗಮನವಿಟ್ಟುಕೊಂಡಾಗ ಮಾತ್ರ ಸೋಮಾರಿತನ ಅಥವಾ ಹುಡುಗಾಟಿಕೆತನ ಸಮಾಪ್ತಿಯಾಗುವುದು. ಈಗಂತೂ ಯಾವುದೇ ಲೆಕ್ಕಾಚಾರ ತೆಗೆದುಕೊಳ್ಳುವಂತಹದ್ದು ಇರಬಾರದು, ಲೆಕ್ಕಾಚಾರನೇ ಬೇಡ. ಆದರೆ ಸ್ವಲ್ಪ ಸಮಯದ ನಂತರ ಪಶ್ಚಾತ್ತಾಪ ಆಗತ್ತೆ, ಲೇನ್ದೇನಿರೋದಿಲ್ಲ. ಏಕೆಂದರೆ ಈ ಸಮಯಕ್ಕೆ ಬಹಳ ವ್ಯಾಲ್ಯೂ ಇದೆ. ಯಾರು ತಮ್ಮ ಪ್ರತಿ ಸೆಕೆಂಡು ಪ್ರತಿ ಸಂಕಲ್ಪವನ್ನು ಅಮೂಲ್ಯ ರೀತಿಯಿಂದ ವ್ಯತೀತ ಮಾಡುತ್ತಾರೆ ಅವರೇ ಅಮೂಲ್ಯ ರತ್ನಗಳಾಗುತ್ತಾರೆ. ಸ್ಲೋಗನ್, ಯಾರು ಸದಾ ಯೋಗಯುಕ್ತವಾಗಿರುತ್ತಾರೆ ಅವರು ಸಹಯೋಗದ ಅನುಭವ ಮಾಡುತ್ತಾ ವಿಜಯಿ ಆಗುತ್ತಾರೆ. ಯಾರು ಸದಾ ಯೋಗಯುಕ್ತವಾಗಿರುತ್ತಾರೆ ಅವರೇ ಸಹಯೋಗದ ಅನುಭವ ಮಾಡುತ್ತಾ ವಿಜಯಿಗಳಾಗುತ್ತಾರೆ. ಅವ್ಯಕ್ತ ಇಶಾರೆ, ಆತ್ಮಿಕ ಸ್ಥಿತಿಯಲ್ಲಿ ಇರುವ ಅಭ್ಯಾಸ ಮಾಡಿರಿ, ಅಂತರ್ಮುಖಿ ಆಗಿರಿ.
ಆತ್ಮ ಎಂಬ ಶಬ್ದ ಸ್ಮೃತಿಯಲ್ಲಿ ಬರುವುದರಿಂದಲೇ ಆತ್ಮೀಯತೆಯ ಜೊತೆ ಶುಭ ಭಾವನೆಯೂ ಬರುವುದು, ಪವಿತ್ರ ದೃಷ್ಟಿಯಾಗುವುದು. ಬಲೆ ಯಾರೆಷ್ಟೇ ನಿಂದನೆ ಮಾಡುತ್ತಿರಲಿ, ಆದರೆ ಈ ಸ್ಮೃತಿ ಇರಬೇಕು, ಈ ಆತ್ಮ ತಮೋಗುಣಿ ಪಾತ್ರವನ್ನು ಅಭಿನಯಿಸುತ್ತಿದೆ ಅಂದಾಗ ಅವ್ರ ಜೊತೆ ತಿರಸ್ಕಾರ ಮಾಡಬಾರದು, ಅವರ ಪ್ರತಿ ಶುಭ ಭಾವನೆ ಇರಬೇಕು. ಓಂ ಶಾಂತಿ.